ಇದ್ದಾರೆ. ಚಕ್ರವರ್ತಿ ಅವರೇ, ಕಾಂಗ್ರೆಸ್ನ ಟ್ವೀಟ್ ಬಗ್ಗೆ ಮೊದಲ ಪ್ರಶ್ನೆ ಕೇಳಬೇಕು ಅಂತ ನನಗೆ ರಿಕ್ವೆಸ್ಟ್ ಇದೆ, ಬಟ್ ನಾನು ವೈಯಕ್ತಿಕವಾಗಿ ಒಂದು ಪ್ರಶ್ನೆ ಕೇಳ್ತೀನಿ. ಇದು ಕೆಲವರಿಗೆ ಹಾರ್ಶ್ ಅನ್ಸ್ಬೋದು, ಒಬ್ಬ ಜರ್ನಲಿಸ್ಟ್ ಆಗಿ ನಾನು ಇಂಥ ಪ್ರಶ್ನೆಯನ್ನ ಕೇಳಬಾರ್ದು ಅಂತ ನನಗೆ ಕಾಮೆಂಟ್ ಸೆಕ್ಷನ್ ಅಲ್ಲಿ ಬೋಧನೆ ಬರ್ಬೋದು, but I am not sorry for this. ಕಲ್ಮಾ ಬೋಧನೆಯನ್ನ ಮಾಡಿ ಕಲ್ಮಾವನ್ನ ಓದಿ ಅಂತ ಹೇಳಿ ಹೇಳಿ ಹೊಡೆದಾಕಿದ್ರು ಭಾರತೀಯರನ್ನ. ಇವತ್ತು ಕಲ್ಮಾ ಕಲಿಸ್ಕೊಡುವ ಜಾಗವನ್ನ ಹೊಡೆದು ಹಾಕಿದೆ ಭಾರತ. ಕಲ್ಮಾ ಓದಿ ಅಂತ ಹೇಳಿ ಹೊಡೆದಾಕಿದ್ರು ಭಾರತೀಯರನ್ನ. ಕಲ್ಮಾ ಓದೋಲಿಕ್ಕೆ ಹೇಳ್ಕೊಡ್ತಾ ಇದ್ದ ನೆಲೆಯನ್ನ ಹೊಡೆದು ಹಾಕಿದೆ ಭಾರತ. ಏನ್ ಹೇಳ್ತೀರಿ?
ಅಬ್ಸಲ್ಯೂಟ್ಲಿ ಹೌದು. Congratulations Smita. First of all, ನೀವು ಹೇಳಿರೋ ಮಾತು ಬಹಳ ಚೆನ್ನಾಗಿದೆ. ಬರೀ ಕಲ್ಮಾ ಓದಿ ಅಂತ ಹೇಳಿದ್ದಷ್ಟೇ ಅಲ್ಲದೆ the next point was ಅವರ ಪ್ಯಾಂಟ್ ಅನ್ನ ಬಿಚ್ಚಿ, ಕೆಲವರು ತಮ್ಮ ಹೆಸರನ್ನ ಬೇರೆ ಹೇಳ್ಕೊಂಡಾಗ ಕಲ್ಮಾನು ಹೇಳ್ಬಿಟ್ಟಾಗ ಪ್ಯಾಂಟ್ ಅನ್ನ ಬಿಚ್ಚಿ ನೋಡಿ ಅವನ ಮತ ಧರ್ಮ ಯಾವುದು ಅಂತ ನೋಡ್ಕೊಂಡು ಹೊಡೆದಿರುವಂತದ್ದಿದೆಯಲ್ಲ, ಇದು ಜಗತ್ತಿನ ಇತಿಹಾಸದ ಅತ್ಯಂತ ಕೆಟ್ಟ ಬರ್ಬರ ಹತ್ಯೆಗಳಲ್ಲಿ ಒಂದು ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಬಟ್ ಈ ದೇಶ ಇವತ್ತು ಅದಕ್ಕೆ ರಿಟಾಲಿಯೇಟ್ ಮಾಡಿದೆ ಅಥವಾ ಅದಕ್ಕೆ ಸರಿಯಾದ ಪ್ರತೀಕಾರ ಕೊಟ್ಟಿದೆ. ಬಟ್ ಪ್ರತೀಕಾರ ಕೊಡುವಾಗ ನಾವು ಹೆಂಗ್ ಕೊಟ್ಟಿದ್ದೀವಿ ಅಂತಂದ್ರೆ ಆಪರೇಷನ್ ಸಿಂಧೂರ್ ಅನ್ನುವಂತ ಹೆಸರನ್ನ ಇಟ್ಟಿದ್ದೀವಿ. ಆಪರೇಷನ್ ಸಿಂಧೂರ ಅಂತಂದ್ರೆ ಸಿಂಧೂರ ಹಚ್ಚಿಕೊಳ್ಳೋದು ಯಾರು? ಹಿಂದೂಗಳು. ಹಿಂದೂಗಳು ಸಿಂಧೂರ ಹಚ್ಚಿಕೊಂಡು ಅಲ್ಲಿಗೆ ಹೋಗಿ ಅಟ್ಯಾಕ್ ಮಾಡ್ತಿದೀವಿ ಅಂತಂದ್ರೆ ಹೌದು, ನಾನು ಹಿಂದುವಾಗಿ ಇದಕ್ಕೆ ಪ್ರತೀಕಾರ ಕೊಡ್ತಿದ್ದೀನಿ ಅಂತ ಈ ದೇಶ ಹೇಳ್ತಿದ್ಯಲ್ಲ. ಮತ್ ನೀವು ಹೇಳಿದ್ ನಿಜ, ಇವತ್ತು ಮದರಸಗಳ ಮೇಲೆ ದಾಳಿಯಾಗಿದೆ. ನಾನು ಬೆಳಗ್ಗೆ ವಿಡಿಯೋ ನೋಡ್ತಾ ಇದ್ದೆ, ಮದರಸಗಳಿಂದ ಪಾಕಿಸ್ತಾನದಲ್ಲಿರುವಂತ, ಅದರಲ್ಲೂ ಮುಜಫರಾಬಾದ್ ಮತ್ತು ಅದರ ಸುತ್ತಮುತ್ತ ಇರುವಂತ ಮದರಸಗಳಿಂದ ಅಲ್ಲಿ ಅಧ್ಯಯನ ಮಾಡ್ತಿರುವಂತ ಜನರನ್ನ ಪಕ್ಕಕ್ಕೆ ಕರ್ಕೊಂಡು ಹೋಗ್ಲಾಗ್ತಿದೆ. ಯಾಕೆ ಅಂತಂದ್ರೆ ಅಲ್ಲಿ ನೂರಾರು ಮದರಸಗಳಲ್ಲಿ ಭಾರತ ವಿರೋಧಿ ಚಿಂತನೆಗಳನ್ನ ತುಂಬಲಾಗುತ್ತೆ, ಇಸ್ಲಾಮಿಕ್ ಟೆರರಿಸಂ ಅನ್ನ ಅವರ ತಲೆಯೊಳಗೆ ತುಂಬಲಾಗುತ್ತೆ, ಅವ್ರ ಕೈಯಲ್ಲಿ ಗನ್ ಕೊಟ್ಟು ಕಾಲಕ್ರಮದಲ್ಲಿ ಭಾರತದೊಳಗೆ ತಳ್ಳಲಿಕ್ಕೆ ಬೇಕಾಗಿರುವಂತ ವ್ಯವಸ್ಥೆಯನ್ನು ರೂಪುಗೊಳಿಸಲಾಗುತ್ತೆ. ಅವುಗಳ ಮೇಲೆ ಅಟ್ಯಾಕ್ ಆಗಿರೋದ್ರಿಂದ ನೀವು ಹೇಳ್ತಿರೋದ್ರಿಂದ I I I totally agree. ಎಲ್ಲಿ ನಿಜವಾಗಿಯೂ ಈ ಭಯೋತ್ಪಾದನೆಯ ಟ್ರೈನಿಂಗ್ ಆಗ್ತಾ ಇದೆಯೋ ಅವುಗಳ ಮೇಲೆ ದಾಳಿಯಾಗಿ ಅವುಗಳನ್ನು ಧ್ವಂಸಗೊಳಿಸಿರೋದು ಇಡೀ ಭಾರತೀಯನಿಗೆ ಇವತ್ತು ಹೆಮ್ಮೆ. ಬರೀ ಭಾರತೀಯನಿಗೆ ಮಾತ್ರ ಅಲ್ಲ, ಯಾರು ಟೆರರಿಸಂನ ವಿರೋಧಿಸ್ತಾರೋ ಜಗತ್ತಿನ ಮೂಲೆ ಮೇಲೆಯಲ್ಲಿ ಇದ್ಕೊಂಡು ಅವರೆಲ್ಲರಿಗೂ ಕೂಡ ಇವತ್ತು ಹೆಮ್ಮೆ. ಯಾರು ಭಾರತವನ್ನ ಪ್ರೀತಿಸ್ತಾರೋ ಜಗತ್ತಿನ ಮೂಲೆ ಮೂಲೆಯಲ್ಲಿದ್ದು ಅವ್ರಿಗೆಲ್ರಿಗೂ ಕೂಡ ಹೆಮ್ಮೆಯ ಸಂಗತಿ. ಮನುಕುಲದ ಉಳಿವಿಗೆ ಬಹುಶಃ ಈ ದೇಶದ ಪ್ರಧಾನಿ ತೆಗೆದುಕೊಂಡಿರುವ ಈ ನಿರ್ಣಯ ಅತ್ಯದ್ಭುತ ಅಂತ ಜಗತ್ತೆಲ್ಲ ಇವತ್ತು ಹೆಮ್ಮೆ.
ಇದ್ದಾರೆ. ಚಕ್ರವರ್ತಿ ಅವರೇ, ಕಾಂಗ್ರೆಸ್ನ ಟ್ವೀಟ್ ಬಗ್ಗೆ ಮೊದಲ ಪ್ರಶ್ನೆ ಕೇಳಬೇಕು ಅಂತ ನನಗೆ ರಿಕ್ವೆಸ್ಟ್ ಇದೆ, ಬಟ್ ನಾನು ವೈಯಕ್ತಿಕವಾಗಿ ಒಂದು ಪ್ರಶ್ನೆ ಕೇಳ್ತೀನಿ. ಇದು ಕೆಲವರಿಗೆ ಹಾರ್ಶ್ ಅನ್ಸ್ಬೋದು, ಒಬ್ಬ ಜರ್ನಲಿಸ್ಟ್ ಆಗಿ ನಾನು ಇಂಥ ಪ್ರಶ್ನೆಯನ್ನ ಕೇಳಬಾರ್ದು ಅಂತ ನನಗೆ ಕಾಮೆಂಟ್ ಸೆಕ್ಷನ್ ಅಲ್ಲಿ ಬೋಧನೆ ಬರ್ಬೋದು, but I am not sorry for this. ಕಲ್ಮಾ ಬೋಧನೆಯನ್ನ ಮಾಡಿ ಕಲ್ಮಾವನ್ನ ಓದಿ ಅಂತ ಹೇಳಿ ಹೇಳಿ ಹೊಡೆದಾಕಿದ್ರು ಭಾರತೀಯರನ್ನ. ಇವತ್ತು ಕಲ್ಮಾ ಕಲಿಸ್ಕೊಡುವ ಜಾಗವನ್ನ ಹೊಡೆದು ಹಾಕಿದೆ ಭಾರತ. ಕಲ್ಮಾ ಓದಿ ಅಂತ ಹೇಳಿ ಹೊಡೆದಾಕಿದ್ರು ಭಾರತೀಯರನ್ನ. ಕಲ್ಮಾ ಓದೋಲಿಕ್ಕೆ ಹೇಳ್ಕೊಡ್ತಾ ಇದ್ದ ನೆಲೆಯನ್ನ ಹೊಡೆದು ಹಾಕಿದೆ ಭಾರತ. ಏನ್ ಹೇಳ್ತೀರಿ?
ಅಬ್ಸಲ್ಯೂಟ್ಲಿ ಹೌದು. Congratulations Smita. First of all, ನೀವು ಹೇಳಿರೋ ಮಾತು ಬಹಳ ಚೆನ್ನಾಗಿದೆ. ಬರೀ ಕಲ್ಮಾ ಓದಿ ಅಂತ ಹೇಳಿದ್ದಷ್ಟೇ ಅಲ್ಲದೆ the next point was ಅವರ ಪ್ಯಾಂಟ್ ಅನ್ನ ಬಿಚ್ಚಿ, ಕೆಲವರು ತಮ್ಮ ಹೆಸರನ್ನ ಬೇರೆ ಹೇಳ್ಕೊಂಡಾಗ ಕಲ್ಮಾನು ಹೇಳ್ಬಿಟ್ಟಾಗ ಪ್ಯಾಂಟ್ ಅನ್ನ ಬಿಚ್ಚಿ ನೋಡಿ ಅವನ ಮತ ಧರ್ಮ ಯಾವುದು ಅಂತ ನೋಡ್ಕೊಂಡು ಹೊಡೆದಿರುವಂತದ್ದು ಇದೆಯಲ್ಲ, ಇದು ಜಗತ್ತಿನ ಇತಿಹಾಸದ ಅತ್ಯಂತ ಕೆಟ್ಟ ಬರ್ಬರ ಹತ್ಯೆಗಳಲ್ಲಿ ಒಂದು ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಬಟ್ ಈ ದೇಶ ಇವತ್ತು ಅದಕ್ಕೆ ರಿಟಾಲಿಯೇಟ್ ಮಾಡಿದೆ ಅಥವಾ ಅದಕ್ಕೆ ಸರಿಯಾದ ಪ್ರತೀಕಾರ ಕೊಟ್ಟಿದೆ. ಬಟ್ ಪ್ರತೀಕಾರ ಕೊಡುವಾಗ ನಾವು ಹೆಂಗ್ ಕೊಟ್ಟಿದ್ದೀವಿ ಅಂತಂದ್ರೆ ಆಪರೇಷನ್ ಸಿಂಧೂರ್ ಅನ್ನುವಂತ ಹೆಸರನ್ನ ಇಟ್ಟಿದ್ದೀವಿ. ಆಪರೇಷನ್ ಸಿಂಧೂರ ಅಂತಂದ್ರೆ ಸಿಂಧೂರ ಹಚ್ಚಿಕೊಳ್ಳೋದು ಯಾರು? ಹಿಂದೂಗಳು. ಹಿಂದೂಗಳು ಸಿಂಧೂರ ಹಚ್ಚಿಕೊಂಡು ಅಲ್ಲಿಗೆ ಹೋಗಿ ಅಟ್ಯಾಕ್ ಮಾಡ್ತಿದೀವಿ ಅಂತಂದ್ರೆ ಹೌದು, ನಾನು ಹಿಂದುವಾಗಿ ಇದಕ್ಕೆ ಪ್ರತೀಕಾರ ಕೊಡ್ತಿದ್ದೀನಿ ಅಂತ ಈ ದೇಶ ಹೇಳ್ತಿದ್ಯಲ್ಲ. ಮತ್ ನೀವು ಹೇಳಿದ್ ನಿಜ, ಇವತ್ತು ಮದರಸಗಳ ಮೇಲೆ ದಾಳಿಯಾಗಿದೆ. ನಾನು ಬೆಳಗ್ಗೆ ವಿಡಿಯೋ ನೋಡ್ತಾ ಇದ್ದೆ, ಮದರಸಗಳಿಂದ ಪಾಕಿಸ್ತಾನದಲ್ಲಿರುವಂತ, ಅದರಲ್ಲೂ ಮುಜಫರಾಬಾದ್ ಮತ್ತು ಅದರ ಸುತ್ತಮುತ್ತ ಇರುವಂತ ಮದರಸಗಳಿಂದ ಅಲ್ಲಿ ಅಧ್ಯಯನ ಮಾಡ್ತಿರುವಂತ ಜನರನ್ನ ಪಕ್ಕಕ್ಕೆ ಕರ್ಕೊಂಡು ಹೋಗ್ಲಾಗ್ತಿದೆ. ಯಾಕೆ ಅಂತಂದ್ರೆ ಅಲ್ಲಿ ನೂರಾರು ಮದರಸಗಳಲ್ಲಿ ಭಾರತ ವಿರೋಧಿ ಚಿಂತನೆಗಳನ್ನ ತುಂಬಲಾಗುತ್ತೆ, ಇಸ್ಲಾಮಿಕ್ ಟೆರರಿಸಂ ಅನ್ನ ಅವರ ತಲೆಯೊಳಗೆ ತುಂಬಲಾಗುತ್ತೆ, ಅವ್ರ ಕೈಯಲ್ಲಿ ಗನ್ ಕೊಟ್ಟು ಕಾಲಕ್ರಮದಲ್ಲಿ ಭಾರತದೊಳಗೆ ತಳ್ಳಲಿಕ್ಕೆ ಬೇಕಾಗಿರುವಂತ ವ್ಯವಸ್ಥೆಯನ್ನು ರೂಪುಗೊಳಿಸಲಾಗುತ್ತೆ. ಅವುಗಳ ಮೇಲೆ ಅಟ್ಯಾಕ್ ಆಗಿರೋದ್ರಿಂದ ನೀವು ಹೇಳ್ತಿರೋದ್ರಿಂದ I I I totally agree. ಎಲ್ಲಿ ನಿಜವಾಗಿಯೂ ಈ ಭಯೋತ್ಪಾದನೆಯ ಟ್ರೈನಿಂಗ್ ಆಗ್ತಾ ಇದೆಯೋ ಅವುಗಳ ಮೇಲೆ ದಾಳಿಯಾಗಿ ಅವುಗಳನ್ನು ಧ್ವಂಸಗೊಳಿಸಿರೋದು ಇಡೀ ಭಾರತೀಯನಿಗೆ ಇವತ್ತು ಹೆಮ್ಮೆ. ಬರೀ ಭಾರತೀಯನಿಗೆ ಮಾತ್ರ ಅಲ್ಲ, ಯಾರು ಟೆರರಿಸಂನ ವಿರೋಧಿಸ್ತಾರೋ ಜಗತ್ತಿನ ಮೂಲೆ ಮೇಲೆಯಲ್ಲಿ ಇದ್ಕೊಂಡು ಅವರೆಲ್ಲರಿಗೂ ಕೂಡ ಇವತ್ತು ಹೆಮ್ಮೆ. ಯಾರು ಭಾರತವನ್ನ ಪ್ರೀತಿಸ್ತಾರೋ ಜಗತ್ತಿನ ಮೂಲೆ ಮೂಲೆಯಲ್ಲಿದ್ದು ಅವ್ರಿಗೆಲ್ರಿಗೂ ಕೂಡ ಹೆಮ್ಮೆಯ ಸಂಗತಿ. ಮನುಕುಲದ ಉಳಿವಿಗೆ ಬಹುಶಃ ಈ ದೇಶದ ಪ್ರಧಾನಿ ತೆಗೆದುಕೊಂಡಿರುವ ಈ ನಿರ್ಣಯ ಅತ್ಯದ್ಭುತ ಅಂತ ಜಗತ್ತೆಲ್ಲ ಇವತ್ತು ಹೆಮ್ಮೆ ಪಡತ್ತೆ ಅಂತ ನನ್ಗನ್ಸತ್ತೆ.
ಇದ್ದಾರೆ ಚಕ್ರವರ್ತಿ ಅವರೇ, ಕಾಂಗ್ರೆಸ್ನ ಟ್ವೀಟ್ ಬಗ್ಗೆ ಮೊದಲ ಪ್ರಶ್ನೆ ಕೇಳಬೇಕು ಅಂತ ನನಗೆ ರಿಕ್ವೆಸ್ಟ್ ಇದೆ, ಬಟ್ ನಾನು ವೈಯಕ್ತಿಕವಾಗಿ ಒಂದು ಪ್ರಶ್ನೆ ಕೇಳ್ತೀನಿ. ಇದು ಕೆಲವರಿಗೆ ಹಾರ್ಶ್ ಅನ್ಸ್ಬೋದು, ಒಬ್ಬ ಜರ್ನಲಿಸ್ಟ್ ಆಗಿ ನಾನು ಇಂಥ ಪ್ರಶ್ನೆಯನ್ನ ಕೇಳಬಾರ್ದು ಅಂತ ನನಗೆ ಕಾಮೆಂಟ್ ಸೆಕ್ಷನ್ ಅಲ್ಲಿ ಬೋಧನೆ ಬರ್ಬೋದು, but I am not sorry for this. ಕಲ್ಮಾ ಬೋಧನೆಯನ್ನ ಮಾಡಿ ಕಲ್ಮಾವನ್ನ ಓದಿ ಅಂತ ಹೇಳಿ ಹೇಳಿ ಹೊಡೆದಾಕಿದ್ರು ಭಾರತೀಯರನ್ನ. ಇವತ್ತು ಕಲ್ಮಾ ಕಲಸ್ಕೊಡುವ ಜಾಗವನ್ನ ಹೊಡೆದು ಹಾಕಿದೆ ಭಾರತ. ಕಲ್ಮಾ ಓದಿ ಅಂತ ಹೇಳಿ ಹೊಡೆದಾಕಿದ್ರು ಭಾರತೀಯರನ್ನ. ಕಲ್ಮಾ ಓದೋಲಿಕ್ಕೆ ಹೇಳ್ಕೊಡ್ತಾ ಇದ್ದ ನೆಲೆಯನ್ನ ಹೊಡೆದು ಹಾಕಿದೆ ಭಾರತ. ಏನ್ ಹೇಳ್ತೀರಿ?
ಅಬ್ಸಲ್ಯೂಟ್ಲಿ ಹೌದು. Congratulations Smita. First of all, ನೀವು ಹೇಳಿರೋ ಮಾತು ಬಹಳ ಚೆನ್ನಾಗಿದೆ. ಬರೀ ಕಲ್ಮಾ ಓದಿ ಅಂತ ಹೇಳಿದ್ದಷ್ಟೇ ಅಲ್ಲದೆ the next point was ಅವರ ಪ್ಯಾಂಟ್ ಅನ್ನ ಬಿಚ್ಚಿ, ಕೆಲವರು ತಮ್ಮ ಹೆಸರನ್ನ ಬೇರೆ ಹೇಳ್ಕೊಂಡಾಗ ಕಲ್ಮಾನು ಹೇಳ್ಬಿಟ್ಟಾಗ ಪ್ಯಾಂಟ್ ಅನ್ನ ಬಿಚ್ಚಿ ನೋಡಿ ಅವನ ಮತ ಧರ್ಮ ಯಾವುದು ಅಂತ ನೋಡ್ಕೊಂಡು ಹೊಡೆದಿರುವಂತದ್ದು ಇದೆಯಲ್ಲ, ಇದು ಜಗತ್ತಿನ ಇತಿಹಾಸದ ಅತ್ಯಂತ ಕೆಟ್ಟ ಬರ್ಬರ ಹತ್ಯೆಗಳಲ್ಲಿ ಒಂದು ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಬಟ್ ಈ ದೇಶ ಇವತ್ತು ಅದಕ್ಕೆ ರಿಟಾಲಿಯೇಟ್ ಮಾಡಿದೆ ಅಥವಾ ಅದಕ್ಕೆ ಸರಿಯಾದ ಪ್ರತೀಕಾರ ಕೊಟ್ಟಿದೆ. ಬಟ್ ಪ್ರತೀಕಾರ ಕೊಡುವಾಗ ನಾವು ಹೆಂಗ್ ಕೊಟ್ಟಿದ್ದೀವಿ ಅಂತಂದ್ರೆ ಆಪರೇಷನ್ ಸಿಂಧೂರ್ ಅನ್ನುವಂತ ಹೆಸರನ್ನ ಇಟ್ಟಿದ್ದೀವಿ. ಆಪರೇಷನ್ ಸಿಂಧೂರ ಅಂತಂದ್ರೆ ಸಿಂಧೂರ ಹಚ್ಚಿಕೊಳ್ಳೋದು ಯಾರು? ಹಿಂದೂಗಳು. ಹಿಂದೂಗಳು ಸಿಂಧೂರ ಹಚ್ಚಿಕೊಂಡು ಅಲ್ಲಿಗೆ ಹೋಗಿ ಅಟ್ಯಾಕ್ ಮಾಡ್ತಿದೀವಿ ಅಂತಂದ್ರೆ ಹೌದು, ನಾನು ಹಿಂದುವಾಗಿ ಇದಕ್ಕೆ ಪ್ರತೀಕಾರ ಕೊಡ್ತಿದ್ದೀನಿ ಅಂತ ಈ ದೇಶ ಹೇಳ್ತಿದ್ಯಲ್ಲ. ಮತ್ ನೀವು ಹೇಳಿದ್ ನಿಜ, ಇವತ್ತು ಮದರಸಗಳ ಮೇಲೆ ದಾಳಿಯಾಗಿದೆ. ನಾನು ಬೆಳಗ್ಗೆ ವಿಡಿಯೋ ನೋಡ್ತಾ ಇದ್ದೆ, ಮದರಸಗಳಿಂದ ಪಾಕಿಸ್ತಾನದಲ್ಲಿರುವಂತ, ಅದರಲ್ಲೂ ಮುಜಫರಾಬಾದ್ ಮತ್ತು ಅದರ ಸುತ್ತಮುತ್ತ ಇರುವಂತ ಮದರಸಗಳಿಂದ ಅಲ್ಲಿ ಅಧ್ಯಯನ ಮಾಡ್ತಿರುವಂತ ಜನರನ್ನ ಪಕ್ಕಕ್ಕೆ ಕರ್ಕೊಂಡು ಹೋಗಲಾಗ್ತಿದೆ. ಯಾಕೆ ಅಂತಂದ್ರೆ ಅಲ್ಲಿ ನೂರಾರು ಮದರಸಗಳಲ್ಲಿ ಭಾರತ ವಿರೋಧಿ ಚಿಂತನೆಗಳನ್ನ ತುಂಬಲಾಗುತ್ತೆ, ಇಸ್ಲಾಮಿಕ್ ಟೆರರಿಸಮ್ ಅನ್ನ ಅವರ ತಲೆಯೊಳಗೆ ತುಂಬಲಾಗುತ್ತೆ, ಅವ್ರ ಕೈಯಲ್ಲಿ ಗನ್ ಕೊಟ್ಟು ಕಾಲಕ್ರಮದಲ್ಲಿ ಭಾರತದೊಳಗೆ ತಳ್ಳಲಿಕ್ಕೆ ಬೇಕಾಗಿರುವಂತ ವ್ಯವಸ್ಥೆಯನ್ನು ರೂಪುಗೊಳಿಸಲಾಗುತ್ತೆ. ಅವುಗಳ ಮೇಲೆ ಅಟ್ಯಾಕ್ ಆಗಿರೋದ್ರಿಂದ, ನೀವು ಹೇಳ್ತಿರೋದ್ರಿಂದ I I I totally agree. ಎಲ್ಲಿ ನಿಜವಾಗಿಯೂ ಈ ಭಯೋತ್ಪಾದನೆಯ ಟ್ರೈನಿಂಗ್ ಆಗ್ತಾ ಇದೆಯೋ ಅವುಗಳ ಮೇಲೆ ದಾಳಿಯಾಗಿ ಅವುಗಳನ್ನು ಧ್ವಂಸಗೊಳಿಸಿರೋದು ಇಡೀ ಭಾರತೀಯನಿಗೆ ಇವತ್ತು ಹೆಮ್ಮೆ. ಬರೀ ಭಾರತೀಯನಿಗೆ ಮಾತ್ರ ಅಲ್ಲ, ಯಾರು ಟೆರರಿಸಂನ ವಿರೋಧಿಸ್ತಾರೋ ಜಗತ್ತಿನ ಮೂಲೆ ಮೇಲೆಯಲ್ಲಿ ಇದ್ಕೊಂಡು ಅವರೆಲ್ಲರಿಗೂ ಕೂಡ ಇವತ್ತು ಹೆಮ್ಮೆ. ಯಾರು ಭಾರತವನ್ನ ಪ್ರೀತಿಸ್ತಾರೋ ಜಗತ್ತಿನ ಮೂಲೆ ಮೂಲೆಯಲ್ಲಿದ್ದು ಅವ್ರಿಗೆಲ್ರಿಗೂ ಕೂಡ ಹೆಮ್ಮೆಯ ಸಂಗತಿ. ಮನುಕುಲದ ಉಳಿವಿಗೆ ಬಹುಶಃ ಈ ದೇಶದ ಪ್ರಧಾನಿ ತೆಗೆದುಕೊಂಡಿರುವ ಈ ನಿರ್ಣಯ ಅತ್ಯದ್ಭುತ ಅಂತ ಜಗತ್ತೆಲ್ಲ ಇವತ್ತು ಹೆಮ್ಮೆ.
ಇದ್ದಾರೆ ಚಕ್ರವರ್ತಿ ಅವರೇ, ಕಾಂಗ್ರೆಸ್ನ ಟ್ವೀಟ್ ಬಗ್ಗೆ ಮೊದಲ ಪ್ರಶ್ನೆ ಕೇಳಬೇಕು ಅಂತ ನನಗೆ ರಿಕ್ವೆಸ್ಟ್ ಇದೆ, ಬಟ್ ನಾನು ವೈಯಕ್ತಿಕವಾಗಿ ಒಂದು ಪ್ರಶ್ನೆ ಕೇಳ್ತೀನಿ. ಇದು ಕೆಲವರಿಗೆ ಹಾರ್ಶ್ ಅನ್ಸ್ಬೋದು, ಒಬ್ಬ ಜರ್ನಲಿಸ್ಟ್ ಆಗಿ ನಾನು ಇಂಥ ಪ್ರಶ್ನೆಯನ್ನ ಕೇಳಬಾರ್ದು ಅಂತ ನನಗೆ ಕಾಮೆಂಟ್ ಸೆಕ್ಷನ್ ಅಲ್ಲಿ ಬೋಧನೆ ಬರ್ಬೋದು, but I am not sorry for this. ಕಲ್ಮಾ ಬೋಧನೆಯನ್ನ ಮಾಡಿ ಕಲ್ಮಾವನ್ನ ಓದಿ ಅಂತ ಹೇಳಿ ಹೇಳಿ ಹೊಡೆದಾಕಿದ್ರು ಭಾರತೀಯರನ್ನ. ಇವತ್ತು ಕಲ್ಮಾ ಕಲಸ್ಕೊಡುವ ಜಾಗವನ್ನ ಹೊಡೆದು ಹಾಕಿದೆ ಭಾರತ. ಕಲ್ಮಾ ಓದಿ ಅಂತ ಹೇಳಿ ಹೊಡೆದಾಕಿದ್ರು ಭಾರತೀಯರನ್ನ, ಕಲ್ಮಾ ಓದೋಲಿಕ್ಕೆ ಹೇಳ್ಕೊಡ್ತಾ ಇದ್ದ ನೆಲೆಯನ್ನ ಹೊಡೆದು ಹಾಕಿದೆ ಭಾರತ. ಏನ್ ಹೇಳ್ತೀರಿ?
ಅಬ್ಸಲ್ಯೂಟ್ಲಿ ಹೌದು. Congratulations Smita. First of all, ನೀವು ಹೇಳಿರೋ ಮಾತು ಬಹಳ ಚೆನ್ನಾಗಿದೆ. ಬರೀ ಕಲ್ಮಾ ಓದಿ ಅಂತ ಹೇಳಿದ್ದಷ್ಟೇ ಅಲ್ಲದೆ the next point was ಅವರ ಪ್ಯಾಂಟ್ ಅನ್ನ ಬಿಚ್ಚಿ, ಕೆಲವರು ತಮ್ಮ ಹೆಸರನ್ನ ಬೇರೆ ಹೇಳ್ಕೊಂಡಾಗ ಕಲ್ಮಾನು ಹೇಳ್ಬಿಟ್ಟಾಗ ಪ್ಯಾಂಟ್ ಅನ್ನ ಬಿಚ್ಚಿ ನೋಡಿ ಅವನ ಮತ ಧರ್ಮ ಯಾವುದು ಅಂತ ನೋಡ್ಕೊಂಡು ಹೊಡೆದಿರುವಂತದ್ದಿದೆಯಲ್ಲ, ಇದು ಜಗತ್ತಿನ ಇತಿಹಾಸದ ಅತ್ಯಂತ ಕೆಟ್ಟ ಬರ್ಬರ ಹತ್ಯೆಗಳಲ್ಲಿ ಒಂದು ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಬಟ್ ಈ ದೇಶ ಇವತ್ತು ಅದಕ್ಕೆ ರಿಟಾಲಿಯೇಟ್ ಮಾಡಿದೆ ಅಥವಾ ಅದಕ್ಕೆ ಸರಿಯಾದ ಪ್ರತೀಕಾರ ಕೊಟ್ಟಿದೆ. ಬಟ್ ಪ್ರತೀಕಾರ ಕೊಡುವಾಗ ನಾವು ಹೆಂಗ್ ಕೊಟ್ಟಿದ್ದೀವಿ ಅಂತಂದ್ರೆ ಆಪರೇಷನ್ ಸಿಂಧೂರ್ ಅನ್ನುವಂತ ಹೆಸರನ್ನ ಇಟ್ಟಿದ್ದೀವಿ. ಆಪರೇಷನ್ ಸಿಂಧೂರ ಅಂತಂದ್ರೆ ಸಿಂಧೂರ ಹಚ್ಚಿಕೊಳ್ಳೋದು ಯಾರು? ಹಿಂದೂಗಳು. ಹಿಂದೂಗಳು ಸಿಂಧೂರ ಹಚ್ಚಿಕೊಂಡು ಅಲ್ಲಿಗೆ ಹೋಗಿ ಅಟ್ಯಾಕ್ ಮಾಡ್ತಿದೀವಿ ಅಂತಂದ್ರೆ ಹೌದು, ನಾನು ಹಿಂದುವಾಗಿ ಇದಕ್ಕೆ ಪ್ರತೀಕಾರ ಕೊಡ್ತಿದ್ದೀನಿ ಅಂತ ಈ ದೇಶ ಹೇಳ್ತಿದ್ಯಲ್ಲ. ಮತ್ ನೀವು ಹೇಳಿದ್ ನಿಜ, ಇವತ್ತು ಮದರಸಗಳ ಮೇಲೆ ದಾಳಿಯಾಗಿದೆ. ನಾನು ಬೆಳಗ್ಗೆ ವಿಡಿಯೋ ನೋಡ್ತಾ ಇದ್ದೆ, ಮದರಸಗಳಿಂದ ಪಾಕಿಸ್ತಾನದಲ್ಲಿರುವಂತ, ಅದರಲ್ಲೂ ಮುಜಫರಾಬಾದ್ ಮತ್ತು ಅದರ ಸುತ್ತಮುತ್ತ ಇರುವಂತ ಮದರಸಗಳಿಂದ ಅಲ್ಲಿ ಅಧ್ಯಯನ ಮಾಡ್ತಿರುವಂತ ಜನರನ್ನ ಪಕ್ಕಕ್ಕೆ ಕರ್ಕೊಂಡು ಹೋಗಲಾಗ್ತಿದೆ. ಯಾಕೆ ಅಂತಂದ್ರೆ ಅಲ್ಲಿ ನೂರಾರು ಮದರಸಗಳಲ್ಲಿ ಭಾರತ ವಿರೋಧಿ ಚಿಂತನೆಗಳನ್ನ ತುಂಬಲಾಗುತ್ತೆ, ಇಸ್ಲಾಮಿಕ್ ಟೆರರಿಸಮ್ ಅನ್ನ ಅವರ ತಲೆಯೊಳಗೆ ತುಂಬಲಾಗುತ್ತೆ, ಅವ್ರ ಕೈಯಲ್ಲಿ ಗನ್ ಕೊಟ್ಟು ಕಾಲಕ್ರಮದಲ್ಲಿ ಭಾರತದೊಳಗೆ ತಳ್ಳಲಿಕ್ಕೆ ಬೇಕಾಗಿರುವಂತ ವ್ಯವಸ್ಥೆಯನ್ನು ರೂಪುಗೊಳಿಸಲಾಗುತ್ತೆ. ಅವುಗಳ ಮೇಲೆ ಅಟ್ಯಾಕ್ ಆಗಿರೋದ್ರಿಂದ, ನೀವು ಹೇಳ್ತಿರೋದ್ರಿಂದ I I I totally agree. ಎಲ್ಲಿ ನಿಜವಾಗಿಯೂ ಈ ಭಯೋತ್ಪಾದನೆಯ ಟ್ರೈನಿಂಗ್ ಆಗ್ತಾ ಇದೆಯೋ ಅವುಗಳ ಮೇಲೆ ದಾಳಿಯಾಗಿ ಅವುಗಳನ್ನು ಧ್ವಂಸಗೊಳಿಸಿರೋದು ಇಡೀ ಭಾರತೀಯನಿಗೆ ಇವತ್ತು ಹೆಮ್ಮೆ. ಬರೀ ಭಾರತೀಯನಿಗೆ ಮಾತ್ರ ಅಲ್ಲ, ಯಾರು ಟೆರರಿಸಂನ ವಿರೋಧಿಸ್ತಾರೋ ಜಗತ್ತಿನ ಮೂಲೆ ಮೇಲೆಯಲ್ಲಿ ಇದ್ಕೊಂಡು ಅವರೆಲ್ಲರಿಗೂ ಕೂಡ ಇವತ್ತು ಹೆಮ್ಮೆ. ಯಾರು ಭಾರತವನ್ನ ಪ್ರೀತಿಸ್ತಾರೋ ಜಗತ್ತಿನ ಮೂಲೆ ಮೂಲೆಯಲ್ಲಿದ್ದು ಅವ್ರಿಗೆಲ್ರಿಗೂ ಕೂಡ ಹೆಮ್ಮೆಯ ಸಂಗತಿ. ಮನುಕುಲದ ಉಳಿವಿಗೆ ಬಹುಶಃ ಈ ದೇಶದ ಪ್ರಧಾನಿ.